ಜಿ-20 ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲು ದಕ್ಷಿಣ ಆಫ್ರಿಕಾದ ಜೊಹಾನ್ಸ್ಬರ್ಗ್ಗೆ ಆಗಮಿಸಿದ ಪ್ರಧಾನಿ narendra modi ಅವರಿಗೆ ವಿಮಾನ ನಿಲ್ದಾಣದಲ್ಲಿ ಸಾಂಪ್ರದಾಯಿಕ ಸ್ವಾಗತ ನೀಡಲಾಯಿತು. ಈ ವೇಳೆ ದಕ್ಷಿಣ ಆಫ್ರಿಕಾದ ಸಾಂಪ್ರದಾಯಿಕ ನೃತ್ಯದ ಮೂಲಕ ಪ್ರಧಾನಿ ಅವರನ್ನು ಬರಮಾಡಿಕೊಳ್ಳಲಾಯಿತು.
यह दक्षिण अफ्रीका की चौथी आधिकारिक यात्रा है। इससे पहले प्रधानमंत्री मोदी 2016, 2018 और 2023 में हिस्सा लेने वाले हैं। इस दौरान वहां के स्थानीय बच्चों ने G20।
ಬಳಿಕ ಜೊಹಾನ್ಸ್ಬರ್ಗ್ನಲ್ಲಿ ಭಾರತೀಯ ಸಮುದಾಯವೂ ಸಹ ಪ್ರಧಾನಿ narendra modi ಅವರಿಗೆ ಆತ್ಮೀಯ ಸ್ವಾಗತ ಕೋರಿದರು. ಈ ವೇಳೆ ಪ್ರಧಾನಿ ಭಾರತೀಯ ಸಮುದಾಯದೊಂದಿಗೆ ಸಂವಾದ ನಡೆಸಿ ಅಭಿಮಾನಿಯೊಬ್ಬರು ನೀಡಿದ ತಮ್ಮ ಭಾವಚಿತ್ರಕ್ಕೆ ಸಹಿ ಹಾಕಿ ಭಾರತೀಯರ ಸಂತಸದಲ್ಲಿ ಭಾಗಿಯಾದರು. ಅನಿವಾಸಿ ಭಾರತೀಯರಿಂದ ಏಕ ಭಾರತ್ ಶ್ರೇಷ್ಠ ಭಾರತ್ ಬಿಂಬಿಸುವ ನೃತ್ಯ ಪ್ರದರ್ಶನ ನಡೆಯಿತು. ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ಒಡಿಶಾ, ಪಶ್ಚಿಮ ಬಂಗಾಳ, ಅಸ್ಸಾಂ, ಬಿಹಾರ, ಜಾರ್ಖಂಡ್ ಮತ್ತು ರಾಜಸ್ಥಾನದ ಸಂಸ್ಕೃತಿ ಬಿಂಬಿಸುವ ನೃತ್ಯ ಪ್ರದರ್ಶನ ಹಾಗೂ ಮಕ್ಕಳ ಗೀತ ಗಾಯನಕ್ಕೆ ಪ್ರಧಾನಿ ಹರ್ಷ ವ್ಯಕ್ತಪಡಿಸಿದರು.
पूजन हम आई रे गंगा मैया रे गंगा मैया, हे गंगा मैया, हो गंगा मैया, हे गंगा मैया।
2016, 2018 ಮತ್ತು 2023ರಲ್ಲಿ ನಡೆದ ಬ್ರಿಕ್ಸ್ ಶೃಂಗಸಭೆಗಳಿಗಾಗಿ ಭೇಟಿ ಕೈಗೊಂಡ ಬಳಿಕ ಇದು ಅವರ ನಾಲ್ಕನೇ ಅಧಿಕೃತ ಭೇಟಿಯಾಗಿದೆ. ಶೃಂಗಸಭೆಯ ಕಾರ್ಯಸೂಚಿಗೆ ಸಂಬಂಧಿಸಿದಂತೆ ಭಾರತದ ದೃಷ್ಟಿಕೋನಗಳನ್ನು ಪ್ರಧಾನಿ narendra modi ವಿಶ್ವ ನಾಯಕರ ಮುಂದೆ ಮಂಡಿಸಲಿದ್ದಾರೆ. 3 ದಿನಗಳ ದಕ್ಷಿಣ ಆಫ್ರಿಕಾ ಪ್ರವಾಸದಲ್ಲಿ ಪ್ರಧಾನಿ narendra modi ಕೆಲವು ರಾಷ್ಟ್ರಗಳ ನಾಯಕರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಲಿದ್ದಾರೆ.